ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಕರ್ತನಿಗೆ ಸ್ತೋತ್ರ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಕೇಳಿಸಿಕೊಳ್ಳುವಂಥದ್ದು ನಿತ್ಯ ಜೀವವನ್ನು ಬಿಗಿಯಾಗಿ ಹಿಡಿದುಕೋ. ಈ ಒಂದು ಸಬ್ಜೆಕ್ಟ್ ಮೇಲೆ, ಟೈಟಲ್ ಮೇಲೆ ನಾನು ಈ ಹೋದ ಒಂದು ಭಾನುವಾರಗಳಲ್ಲಿ ನಾನು ಮಾತನಾಡಿರ್ತೀನಿ. ಅದು ಯೂದನ ಪತ್ರಿಕೆಯಿಂದ ಆ ನಮ್ಮ ನಿತ್ಯ ಜೀವಕ್ಕಾಗಿ ಯಾವ ರೀತಿ ಹೋರಾಡಬೇಕು ಎಂಬುದಾಗಿ ಕಲಿತಿರುವಂಥ ಒಂದು ಪಾಠ ಇದು. ಖಂಡಿತವಾಗಿ ನೀವು ಆಶೀರ್ವಾದ ಹೊಂತೀರ. ಕೇಳಿಸ್ಕೊಳ್ರಿ, ಅದನ್ನ ಪಡೆದುಕೊಳ್ಳ್ರಿ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ.
ನಿತ್ಯ ಜೀವವನ್ನ ಬಿಗಿಯಾಗಿ ಹಿಡಿದುಕೋ. ಯಾಕಂದ್ರೆ ಯೂದನ್ ಪತ್ರಿಕೆಯಲ್ಲಿ ಅದೇ theme, hold on to eternal life. ನೀವೇನೇನು ಹಿಡ್ಕೊಂಡಿದ್ದೀರೋ ಲೋಕದಲ್ಲಿ ಗೊತ್ತಿಲ್ಲ, ಬಟ್ ಆದರೆ ನಿತ್ಯ ಜೀವ ಯೇಸು ಸ್ವಾಮಿ ನನಗೆ ನಿನಗೆ ಸಂಪಾದನೆ ಮಾಡಿಕೊಟ್ಟಂತ, he paid so much of you know expense. ಅದಕ್ಕೆ ವ್ಯಾಲ್ಯೂನೇ ಕೊಡೋಕ್ಕಾಗಲ್ಲ, ಅಷ್ಟು ಬೆಲೆ ಕಟ್ಟಿದ್ದಾರೆ ನಮ್ಮ ಒಂದು ನಿತ್ಯ ಜೀವಕ್ಕೆ. ಅದನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೋದು ಥೀಮ್. ಮತ್ತೆ ನಾನು ಹೋದ ವಾರ ನಿಮ್ಗೆ ಹೇಳಿದೆ, ಈ ಒಂದು ಯೂದನ ಪತ್ರಿಕೆ, ಯೇಸುವಿನ ಸಹೋದರನಾದ ಯೂದ, ಈತನು ತನ್ನ ಡಿಗ್ನಿಟಿಯನ್ನು ತೋರಿಸಿಲ್ಲ, ತನ್ನ ಲೆವೆಲ್ ತೋರಿಸಿಲ್ಲ. ನೋಡು, ನಾನು ಯೇಸುಸ್ವಾಮಿ ಸಹೋದರನೆಂಬುದಾಗಿ ಹೇಳಿ ತನ್ನನ್ನು ಎಲ್ಲ ಕಡೆ ತೋರಿಸ್ಕೊಂಡಿಲ್ಲ. ಆದರೆ ನಾನು ಯೇಸು ಕ್ರಿಸ್ತನ ದಾಸನು ಎಂಬುದಾಗಿ ತನ್ನನ್ನು ಲೋಕಕ್ಕೆ ಪ್ರಕಟಿಸಿಕೊಳ್ತಾನೆ, ಪರಿಚಯ ಮಾಡ್ತಾನೆ. ಈಗ ನಾವು ಯೂದನ ಪತ್ರಿಕೆಯ ಒಂದೊಂದು ಭಾಗವನ್ನ ನಾವು ಈ ದಿನಗಳಲ್ಲಿ ಧ್ಯಾನ ಮಾಡ್ತಾ ಇದ್ದೇವೆ. ಒಂದು ಎರಡನೇ ವಚನ ಹೋದ ವಾರ ನಾವು ಧ್ಯಾನ ಮಾಡಿದ್ವು. ಪ್ರಮುಖವಾಗಿ ಈಗಿನ ಕಾಲದಲ್ಲಿ ಲೋಕದ ಸನ್ನಿವೇಶದಲ್ಲಿ ದೇವ ಮಕ್ಕಳು ಯಾವ ರೀತಿ ಇರಬೇಕು ಅನ್ನೋದ್ರ ಕುರಿತು ಈ ಒಂದು ಚಿಕ್ಕ ಪತ್ರಿಕೆ ತಿಳಿಸುವಂಥದ್ದಾಗಿದೆ. ಯೂದನ ಪತ್ರಿಕೆ ಯಾಕೆ ಅನೇಕರು ಅದರಿಂದ ಪ್ರಸಂಗ ಮಾಡೋಕ್ಕೆ ಅಥವಾ ಓದಕ್ಕೆ ಕೆಲವು ಸಲ ಇಷ್ಟಪಡಲ್ಲ ಅಂದರೆ, ಒಂದು ಚಿಕ್ಕದು, ಎರಡು ಇವನು ಇಸ್ಕರಿಯೂತ ಇರಬಹುದು ಎಂಬುದಾಗಿ ಹೇಳಿ ತಪ್ಪಾಗಿ ತಿಳ್ಕೊಂಡು ಅದನ್ನ ಸ್ಟಡಿ ಮಾಡದೇ ಇರೋರು, ಓದದೇ ಇರೋರು ಇದ್ದಾರೆ. ಆದರೆ ಇವನು ಇಸ್ಕರಿಯೂತ ಯೂದ ಅಲ್ಲ, ಇವನು ಯೇಸುವಿನ ಸಹೋದರನಾದ ಯೂದ. ಈಗ ಈ ಓದಿದಂಥ ವಾಕ್ಯದಲ್ಲಿ ಎರಡು ಕಾರ್ಯ ನಾವು ನೋಡ್ತೇವೆ. ಎಲ್ಲರೂ ನಿಮ್ಮ ಬೈಬಲ್ನ ಕಣ್ಬಿಟ್ಟು ನೋಡ್ರಿ. ಅಲ್ಲಿ ಇವನು ಬರೀತಾ ಇದ್ದಾನೆ, ಪೂರ್ಣಾಸಕ್ತಿಯಿಂದ ಬರೆಯೋದಕ್ಕೆ ಪ್ರಯತ್ನ ಮಾಡಿದಾಗ ಎರಡು ವಿಷಯವನ್ನ ಅಲ್ಲಿ ಒತ್ತಿ ಹೇಳ್ತಾ ಇದ್ದಾನೆ. ಅದೇನಂದ್ರೆ, ಒಂದೇ ಸಾರಿ ಶಾಶ್ವತವಾಗಿ ದೇವಜನರಿಗೆ ಒಪ್ಪಿಸಲ್ಪಟ್ಟಂತ ನಂಬಿಕೆ. ಓಕೆ, ದೇವ ಜನರಿಗೆ ಶಾಶ್ವತವಾಗಿರುವಂತೆ ಒಂದೇ ಸಾರಿ ಒಪ್ಪಿಸಲ್ಪಟ್ಟಂತ ನಂಬಿಕೆ. ಎರಡನೇ ವಿಷಯ, ಆ ನಂಬಿಕೆಯನ್ನ ಕಾಪಾಡಿಕೊಳ್ಳುವುದಕ್ಕೆ ನಾವು ಹೇಗೆ ಹೋರಾಡಬೇಕು ಅನ್ನೋದನ್ನ ಆ, ಅಲ್ಲಿ ಆತನು ಎರಡು ಭಾಗವನ್ನ ಹೇಳ್ತಾ ಇದ್ದಾನೆ. ಬಟ್ ಈಗ ಒಂದೇ ಸಾರಿ ಒಪ್ಪಿಸಲ್ಪಟ್ಟಂತ ದೇವಜನರಿಗೆ ಶಾಶ್ವತವಾಗಿ, it's eternal, ಒಪ್ಪಿಸಲ್ಪಟ್ಟಂತ ಈ ನಂಬಿಕೆ ಅಥವಾ ನಿತ್ಯ ಜೀವ ಅಂದ್ರೇನು, ಅದನ್ನ ನಾವು ಈಗ ಕಲಿಯಕ್ಕಿಂತ ಮುಂಚೆ ಏಕೆ ಆ ನಿತ್ಯ ಜೀವ ನಂಬಿಕೆ ಬಗ್ಗೆ ನಾನು ನೀನು ಹೋರಾಡಬೇಕು, ಅದಕ್ಕೆ ಉತ್ತರ ನಾವು ನಾಲ್ಕನೇ ವಚನದಲ್ಲಿ ನಾವು ನೋಡ್ತೇವೆ. ನಾಲ್ಕನೇ ವಚನವನ್ನ ದಯವಿಟ್ಟು ಓದಿಕೊಳ್ಳಬೇಕೆಂಬುದಾಗಿ ಬೇಡ್ಕೊಳ್ತೇನೆ. ನಾಲ್ಕನೇ ವಚನ.
ಯಾಕೆಂದರೆ ಭಕ್ತಿಹೀನರು ನಮ್ಮ ದೇವರ ಕೃಪೆಯನ್ನು ನೆವಮಾಡಿಕೊಂಡು ನಾಚಿಕೆಗೆಟ್ಟು ಕೃತ್ಯಗಳನ್ನು ನಡೆಸುವವರು, ನಮ್ಮ ಒಬ್ಬನೇ ಒಡೆಯನೂ ಕರ್ತನೂ ಆಗಿರುವ ಯೇಸು ಕ್ರಿಸ್ತನನ್ನು ಅರಿಯದವರೂ ಆಗಿರುವ ಕೆಲವು ಜನರು ಸಭೆಯಲ್ಲಿ ಕಳ್ಳತನದಿಂದ ಹೊಕ್ಕಿದ್ದಾರೆ.
ಹಾ
ಅವರಿಗೆ ದಂಡನೆಯಾಗಬೇಕೆಂದು ಪೂರ್ವದಲ್ಲೇ ಅವರ ವಿಷಯವಾಗಿ ಬರೆದಿದೆ.
ಸರಿ, ಅಪೋಸ್ತಲರು ಸ್ಥಾಪನೆ ಮಾಡಿದಂತ ಯೇಸು ಕ್ರಿಸ್ತನ ಅಸ್ತಿವಾರದ ಮೇಲೆ ಮತ್ತೆ ಅಪೋಸ್ತಲರ ಬೋಧನೆ ಮೇಲೆ ಸ್ಥಾಪನೆ ಮಾಡಿದಂತ ಈ ಭಯಭಕ್ತಿ ಉಳ್ಳ ಸಭೆ ಒಳಗಡೆ ಆಗಿನ ಕಾಲದಲ್ಲಿ ಒಂದು ಗ್ರೂಪ್ ಇತ್ತು. ಆ ಗ್ರೂಪ್ಗೆ ಗ್ನಾಸ್ಟಿಕ್ಸ್ ಎಂಬುದಾಗಿ ಹೇಳ್ತಾರೆ, ಅಂದ್ರೆ ಜ್ಞಾನಿಗಳು. ಅವರು ನೀವು ರಕ್ಷಣೆಗೋಸ್ಕರವಾಗಿ ನಿತ್ಯ ಜೀವಕ್ಕೋಸ್ಕರವಾಗಿ ಯೇಸುವಿನ ಮೇಲೆ ನಂಬಿಕೆ ಇಡೋದು ಬೇಡ. If you have wisdom and knowledge, ನಿಮಗೆ ಜ್ಞಾನ ಅಥವಾ ಈ ಲೋಕದಲ್ಲಿ ಲೌಕಿಕವಾಗಿ ನೀವು ಮುಂದುವರೆದ್ರೆ, ಅಭಿವೃದ್ಧಿ ಹೊಂದಿದ್ರೆ, that's enough for your salvation, ನಿಮ್ಮ ರಕ್ಷಣೆಗೆ ಅದು ಸಾಕೆಂಬುದಾಗಿ ಬೋಧಿಸ್ತಾ ಇದ್ರಲ್ಲ, ಅವರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾನೆ. ಅವರು ಸಭೆಯಲ್ಲಿ ಇದ್ದಾರೆ, ಆಗಿನ ಕಾಲದಲ್ಲಿ ಸಭೆಯಲ್ಲಿದ್ರು. ಅವ್ರು ಯಾರಂದ್ರೆ ಭಕ್ತಿಹೀನರು ಒಂದು, ಮತ್ತೆ ದೇವರ ಕೃಪೆಯನ್ನ ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನ ನಡೆಸ್ತಾ ಇದ್ರು. ನಾನು ಚರ್ಚಿಗೆ ಬರ್ತಾ ಇದ್ದೀನಿ, ನಾನು ದೇವ್ರ ನಂಬಿದ್ದೀನಿ, ನಾನು ದೀಕ್ಷಾ ಸ್ನಾನ ತಗೊಂಡಿದ್ದೀನಿ, ನಾನು ಪರಲೋಕ ಹೋಗೇ ಹೋಗ್ತೀನಿ, I will go to heaven. That was their concept.
ಬಟ್ ಬೈಬಲನ್ನು ನಾವು ಪೂರ್ಣ ಓದುವಾಗ ಅಲ್ಲಿ ಹೌದು, ನನಗೆ ನಿನಗೆ ಪರಲೋಕ, ನನಗೆ ನಿನಗೆ ರಕ್ಷಣೆ, ನಾವು ಯಾರೂ ಹೊಂದಕ್ಕಾಗಲ್ಲ, ಯೇಸು ಸ್ವಾಮಿಯಿಂದ ಮಾತ್ರವೇ ಸಾಧ್ಯ ಎಂಬುದಾಗಿ ನಮಗೆ ಬೋಧನೆ ಮಾಡುವಂಥದ್ದಾಗಿದೆ. ಬಟ್ ಆಲ್ಸೋ ಅದೇ ಸತ್ಯವೇದ ನನಗೆ ನಿನಗೆ, ನಾನು ನೀನು ಆ ಕೃಪೆಯನ್ನ ಅಡ್ವಾಂಟೇಜ್ ತೆಗೆದುಕೊಳ್ಳೋಕ್ಕಾಗಲ್ಲ. ನಾವು ಆ ರಕ್ಷಣೆಯನ್ನ ಪ್ರತಿದಿನ ಹೋರಾಡಿ ನಾನು ನೀನು ಸಾಧಿಸಿಕೊಳ್ಬೇಕು. ಅಂದ್ರೆ ಆ ರಕ್ಷಣೆಯನ್ನ ನಾನು ನೀನು ನನಗೆ ನಿನಗೆ ಬರುವಂತ ಎಲ್ಲ ರೀತಿಯ ಅಡಚಣೆಯಿಂದ ನಾನು ನೀನು ದೂರವಾಗಿ ರಕ್ಷಣೆಯನ್ನ ಸಾಧಿಸ್ಕೊಳ್ಬೇಕು ಅನ್ನೋದು ಸತ್ಯವೇದ ನಮಗೆ ಕಲಿಸುವಂಥದ್ದಾಗಿದೆ. ಫಾರ್ ಎಕ್ಸಾಂಪಲ್, ದೇವರ ವಾಕ್ಯದಲ್ಲಿ ಬರ್ದಿದೆ, ಮೋಸ ಹೋಗ್ಬೇಡ್ರಿ, ಬಿ not deceived ಅಂತ ಬರ್ದಿದೆ. ಅಂದ್ರೆ ನಾನು ರಕ್ಷಣೆ ಹೊಂದಿದ್ದೀನಿ, ನಾನು ಸಭೆಗೆ ಬರ್ತಾ ಇದ್ದೀನಿ, ನಾನು ದೀಕ್ಷಾ ಸ್ನಾನ ಹೊಂದಿದ್ದೀನಿ, ನಾನು ಆ ದಶಮ ಭಾಗ ಕೊಡ್ತೀನಿ, ನಾನು ಕಾಣಿಕೆ ಕೊಡ್ತೀನಿ ಎಂಬುದಾಗಿ ಹೇಳಿ ಎಷ್ಟೋ ಜನ ನಾವು ಏನ್ ಮಾಡ್ತಾ ಇದ್ದೀವಿ, ದೇವರ ಕೃಪೆಯನ್ನ ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನ ಮಾಡುವವರನ್ನ ನಾವು ಇವತ್ತಿನ ದಿನ ನೋಡ್ತಾ ಇದೀವಿ. ಒಂದ್ ವೇಳೆ ಅದು ನಮ್ಮಲ್ಲೇ ಇರ್ಬೋದು, ಅದರ ಬಗ್ಗೆ ನಾನು ನೀನು ಪಶ್ಚಾತ್ತಾಪ ಪಡಬೇಕು. ಇವತ್ತು ಈ ಮೊಬೈಲ್ ಇದಲ್ಲ, ಇದರಲ್ಲಿ ಒಂದು ಆ್ಯಪ್ ಬರುತ್ತೆ. ನಿಮಗೆ ಗೊತ್ತಿಲ್ಲದೇನೆ ದಯವಿಟ್ಟು ನಿಮಗೆ ನಾವು ಐದು ಸಾವಿರ ರೂಪಾಯಿ ಕೊಡ್ತೀವಿ, ವರಿನೇ ಮಾಡಬೇಡಿ, ಫೈವ್ ತೌಸಂಡ್ ರುಪೀಸ್ ಕೊಡ್ತೀವಿ ಅಂತ ಹೇಳಿ ನಿನ್ನ ಹತ್ರ ಫೈವ್ ತೌಸಂಡ್ ರುಪೀಸ್ ಹಾಕ್ಕೊಂಡು ಕಡೆಗೆ ನಿನಗೆ ನಲವತ್ತು ಐವತ್ತು ಸಾವಿರ ರೂಪಾಯಿ ನಿನ್ನಿಂದ ತಗೊಂಡು ಕಡೆಗೆ ಮೊದಲೇನು ಮಾಡ್ತಾರೆ, ನಿನ್ನ ಆಧಾರ್ ಕಾರ್ಡು ನಿನ್ನ ಪ್ಯಾನ್ ಕಾರ್ಡ್ ತಗೊಂಡು ಕಡೆಗೆ ಫ್ಯಾಮ್ಲಿಯಲ್ಲಿರುವಂಥ ಎಲ್ಲರೂ ಆ ಬಯೋಡೇಟಾ ತೆಗೆದುಕೊಂಡು ಆ ಆ್ಯಪ್ನಲ್ಲಿ ನೀನು ಡೌನ್ಲೋಡ್ ಮಾಡು ಅಂತಾರೆ. ಫೈವ್ ತೌಸಂಡ್ ರುಪೀಸ್ ಇಮ್ಮಿಡಿಯೇಟ್ ಒಂದು ಸೆಕೆಂಡಲ್ಲಿ ನಾನು ಕೊಡ್ತೀನಿ ಅಂತಾರೆ, ಕೊಡ್ತಾರೆ. ಆಮೇಲೆ ಏನು ಮಾಡ್ತಾರೆ, ಐದು ಸಾವಿರ ಅಲ್ಲ, ಈಗ ನೀನು ಒಂದೊಂದು ಸಾವಿರ ಕೊಡ್ತಾ ಇದ್ರೆ, ಫಸ್ಟ್ ಹೇಳ್ತಾರೆ ಒಂದೊಂದು ಸಾವಿರ ಕೊಟ್ಟು ತೀರಿಸ್ಬೋದಂತ. ಒಂದು ಸಾವಿರ ಕೊಡ್ತಾ ಇದ್ರೆ ನೀನು ಕೊಟ್ಟಿರ್ತೀಯ, ನೀನು ಇನ್ನೊಂದು ಸಾವಿರ ಕೊಡ್ತೀಯ, ಐದು ಸಾವಿರ ನಂದು ಅಕೌಂಟ್ ಕ್ಲೋಸ್ ಮಾಡಿ ಅಂದರೆ ಅವ್ರು ಹೇಳ್ತಾರೆ, ನೀನು ಇಲ್ಲಿವರೆಗೂ ಕೊಟ್ಟಿರೋದು ಐದು ಸಾವಿರ ಅಲ್ಲ, ಬಡ್ಡಿ ಕೊಟ್ಟಿರೋದು. ಹೀಗೆ ಅವ್ರು ಏನು ಮಾಡ್ತಾರೆ, ಐದು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಅಲ್ಲ, ಮೂವತ್ತು ಸಾವಿರ ನೀ ಕಟ್ಕೊಂಡೇ ಹೋದ್ರೆ ಇಲ್ಲಿವರೆಗೂ ನೀನು ಐದು ಸಾವಿರಕ್ಕೆ ಮೂವತ್ತು ನಲ್ವತ್ತು ಸಾವಿರ ಬಡ್ಡಿ ಕೊಟ್ಟಿದೀಯಾ, ನೀನು ಕೊಡದೆ ಹೋದ್ರೆ ನೀನು ನಿನ್ನ ಫ್ಯಾಮ್ಲಿಯನ್ನ ನಾ ಬ್ಲ್ಯಾಕ್ ಮೈಲ್ ಮಾಡ್ತೀವಿ, ನಿಮ್ಮ ಬಗ್ಗೆ ಅಂತ ಹೇಳ್ತೀವಿ, ಇಲ್ಲ ಇಷ್ಟು ಗುಂಡಾಗಳನ್ನ ಕಳಿಸ್ತೀವಿ ಎಂಬುದಾಗಿ ಹೇಳಿ ನಿಮ್ಮನ್ನ ಬ್ಲ್ಯಾಕ್ ಮೈಲ್ ಮಾಡಿ ಕಡೆಗೆ you are ready to die. ಯಾರು ಗೊತ್ತಾ? ಯಾರು ಗೊತ್ತಾ? ಕೆಲವು ಕ್ರಿಶ್ಚಿಯನ್ಸ್ ಇದನ್ನು ಮಾಡ್ತಾ ಇದ್ದಾರೆ.
ಅದು ಹೆಂಗ್ ಗೊತ್ತು ಪಾಸ್ಟರ್ ನಿಮಗೆ? ಏನು ಬೇಡ, ಮೂರು ಜನ ಇದೇ ಸಭೆನಲ್ಲಿ ನನ್ನ ಹತ್ರ ಬಂದು ಪ್ರಾರ್ಥನೆ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ನನ್ನ ಹತ್ರ ಪ್ರಾರ್ಥನೆ ಮಾಡಿಸ್ಕೊಳ್ಬೇಕಾದ್ರೆ ಹೇಳ್ರಿ, ತೊಂದರೆ ಇಲ್ಲ, ಬಟ್ ನಿಮಗೆ ಸಹಾಯ ಮಾಡಲಿಕ್ಕೆ ನಾನು ರೆಡಿ ಆಗಿದ್ದೀನಿ. ನೀವು ಹೇಳಂಥ ಕಾನ್ಫಿಡೆನ್ಸ್ ಕಾರ್ಯಗಳನ್ನ ನಾನು ಹೇಳಕ್ಕೆ ಇಷ್ಟಪಡಲ್ಲ, ನಾನು ಹೇಳೋದು ಇಲ್ಲ, ನಿಮ್ಮ ಫ್ಯಾಮಿಲಿ ವಿಷಯವಾಗಲಿ ಯಾವುದಾಗಲಿ ಹೇಳದೆ. ಬಟ್ ಈ ಮ್ಯಾಟ್ರ್ ನಾನು ಇದು ಜನರಲ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಈ ಮ್ಯಾಟ್ರ್ ಜನರಲ್ ಆಗಿ ಎಷ್ಟೋ ಯವನಸ್ಥರು ಇವತ್ತು ಇದರಲ್ಲಿ ಬಿದ್ದು ಹೋಗಿ ಇವತ್ತು ಕೆಲವರು ಈ ಸಭೆನ ಬಿಟ್ಟಿದ್ದಾರೆ ಈ ಕಾರಣದಿಂದ. ಏನಂದ್ರೆ ಆ್ಯಪಲ್ಲಿ ಇವರು ಹೋಗಿ ದುಡ್ಡನ್ನ ಆ ಗೇಮ್ನಲ್ಲಿ ಆಟ ಆಡಿ ಗೇಮ್ನಲ್ಲಿ ನಷ್ಟ ಆಗಿ ಕಡೆಗೆ ಇವ್ರು ಏನ್ ಮಾಡಿದಾರೆ ಅಂದ್ರೆ ನಷ್ಟ ಆಗಿ ಕಡೆಗೆ ವಿಶ್ವಾಸಿಗಳ ಹತ್ರ ಹೋಗಿ ದುಡ್ಡು ಕೇಳಿ ಆ ವಿಶ್ವಾಸಿಗಳು ಕೊಡದೇ ಇರೋದ್ರಿಂದ ಕಡೆಗೆ ಏ ಈ ಪಾಸ್ಟ್ರು ಸರಿ ಇಲ್ಲ, ಸೇವಕರು ಸರಿ ಇಲ್ಲ, ನಮ್ಮ ಮನೆಗೆ ಇವ್ರು ಬರ್ತಾ ಇಲ್ಲ, ನಮ್ಮ ಮನೆಗೆ ಇವ್ರು ಪ್ರಾರ್ಥನೆಗೆ ಬರ್ತಾ ಇಲ್ಲ, ಇವ್ರು ಇವರೇ ದುಡ್ಡುಗಳು ಮಾಡ್ಕೊಂಡಿರೋದು, ಇವ್ರುಗಳೇ ಮೋಸ ಮಾಡ್ಕೊಂಡಿರೋದು. ಆಗ ಏನ್ ಹೇಳ್ತಾವ್ರೆ, ಪಾಸ್ಟ್ರು ಬರ್ತಾ ಇಲ್ಲ, ಸಭೆಗೆ ಸಭೆ ಸೇವಕರು ಬರ್ತಾ ಇಲ್ಲ, ಅದರಿಂದ ನಾವು ಸಭೆಗೆ ಬರಲ್ಲ ಅಂತ ಹೇಳಿ ಬಿಟ್ಟವರು ಎಷ್ಟೋ ಜನ ಇದ್ದಾರೆ. ಹೋದ ವಾರ ಒಬ್ಬ ಸೂಯಿಸೈಡ್ ಮಾಡ್ಕೋಬೇಕಾಯ್ತು ಇದೇ ಸಭೆನಲ್ಲಿ. ಆದರೆ ದೇವರು ಹೋದ ವಾರ ಮೆಸೇಜಿಂದ ಆತನ ಬಿಡುಗಡೆ ಮಾಡಿ ಆತನ ಕ್ಲೀನಾಗಿ ಬರ್ತಾನೆ ನನ್ನ ಹತ್ರ. ಆ ವ್ಯಕ್ತಿ ಹೇಳ್ತಾನೆ, ಪಾಸ್ಟರ್ ಇದ್ರ ಬಗ್ಗೆ ನೀವು ಸಭೆಗೆ ತಿಳಿಸ್ಲೇಬೇಕು, ನಾನು ಇವತ್ತು ಸೂಯಿಸೈಡ್ ಮಾಡ್ಕೋಬೇಕು. ಯಾಕಪ್ಪ ಪಾಸ್ಟರ್? ಆ್ಯಪ್ ತೋರಿಸ್ತಾನೆ, ಆವಾಗಲೇ ಮೆಸೇಜ್ ಬರ್ತಾ ಇದೆ, ಏಯ್ ಬರ್ತೀವಿ ನಿನ್ನ ಮನೆಗೆ, ಏಯ್ ಗುಂಡಾಗಳು ಬರ್ತಾ, ಆವಾಗಲೇ ಮೆಸೇಜ್ ಬರ್ತಾನೆ ಇದೆ, ಬರ್ತಾನೆ ಇದೆ, ಮೆಸೇಜ್ಗಳು ಬರ್ತಾನೆ, ಟಪ್ ಟಪ್ ಟಕ್ ಟಂಗ್ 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 ಅಂತ ಬರ್ತಾನೆ ಇದೆ. ನಾನು ನೋಡ್ಬಿಟ್ಟು ತುಂಬ ಆಶ್ಚರ್ಯಪಟ್ಬಿಟ್ಟೆ. ಯಾರು ಗೊತ್ತಾ? ಕ್ರಿಶ್ಚಿಯನ್ಸ್ರೇ, ನಿಮಗೆ ಗೊತ್ತಿರೋಂಥ ಫ್ರೆಂಡ್ಸೇ, ಹೇಳಕ್ಕಾಗಲ್ಲ. ಆ ಥರ ಮಾಡಿ ನಿಮ್ಮನ್ನ ಏನು ಮಾಡ್ತಾ ಇದ್ದಾರೆ, ಒಳಗೆ ತಳ್ಳಿ ನಿಮ್ಮನ್ನ ಬಲೆಯಲ್ಲಿ ಹಾಕಿ ನಿಮ್ಮನ್ನ ಸಂಪೂರ್ಣವಾಗಿ ನಾಶ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ನಾನು ಹೇಳ್ತಾರೆ ಕ್ರಿಶ್ಚಿಯನ್ಸ್ ಅಂತಲ್ಲ, ನಿಜವಾಗಲೂ ಭಕ್ತಿಹೀನರು. They are not true Christians. ಆದರೆ ಹೋದ ವಾರ ದೇವರು ಆತನ್ನ ಸೂಯಿಸೈಡ್ ಮಾಡ್ಕೊಳ್ಳೋದ್ರಿಂದ ತಪ್ಪಿಸಿದ್ರು. ಹಲ್ಲೆಲೂಯಾ. ನನ್ನ ಹತ್ರ ಬಂದರು, ನಾನು ಪ್ರೇಯರ್ ಮಾಡಿದೆ. ಆ ವ್ಯಕ್ತಿ ಹೇಳಿದ್ರಿಂದ ನಾನು ಹೇಳ್ತಾ ಇದ್ದೀನಿ, ಆತ ಹೇಳ್ ನನಗೆ ಪರ್ಮಿಷನ್ ಕೊಟ್ಟ, ಈ ವಿಷಯ ನೀವು ಸಭೆಗೆ ಹೇಳ್ಬೇಕು. ಆದರೆ ಆ ವ್ಯಕ್ತಿ ಯಾರು ಅಂತ ನಾನು ಹೇಳಲ್ಲ. ಆದರೆ ಈ ವಿಷಯ ಪಾಸ್ಟರ್ ಪ್ಲೀಸ್ ಸಭೆಗೆ ಹೇಳ್ಬೇಕು. ನಂತರ ಎಷ್ಟೋ ಜನ ಮೋಸ ಹೋಗಿದ್ದಾರೆ, ಎಷ್ಟೋ ಯವನಸ್ಥರು ಮೋಸ ಹೋಗಿದ್ದಾರೆ. ಹೀಗಾಗಿ ಭಕ್ತಿಹೀನರು ಏನಂತಂದ್ರೆ ದೇವರ ಕೃಪೆಯನ್ನ ನೆವ ಮಾಡಿಕೊಂಡು ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ಏನ್ ಮಾಡಿದ್ರು ಪರವಾಗಿಲ್ಲ, ದೇವರು ನಮ್ಮನ್ನ ಕ್ಷಮಿಸ್ತಾರೆ, ನಾವು ಪರಲೋಕ ಹೋಗ್ಬಹುದು ಎಂಬುದಾಗಿ ಹೇಳಿ ದೇವರ ಕೃಪೆಯನ್ನ ನೆವ ಮಾಡಿಕೊಂಡು ನಾಚಿಕೆ ಕೆಟ್ಟ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ. If there is anybody over here ಇವತ್ತು ದೇವ್ರ ಕೃಪೆ ನನ್ನ ಮೇಲಿದೆ, ನಾನೇನು ಬೇಕಾದ್ರೂ ಮಾಡಿದ್ರು ನಾನು ಪರಲೋಕ ಹೋಗ್ಬೋದು ಅಂತ ಅಂದ್ಕೊಂಡಿದ್ರೆ it's not true. That does not, Bible does not teach that way. Bible ಆ ರೀತಿ ನನಗೆ ನಿನಗೆ ಟೀಚ್ ಮಾಡಲ್ಲ. ಹೌದು, ನನಗೆ ನಿನಗೆ ರಕ್ಷಣೆ ಯಾರಿಂದಲೂ ಆಗಲ್ಲ, ಪಾಸ್ಟ್ರಿಂದಲೂ ಆಗಲ್ಲ, ವಿಶ್ವಾಸಿಗಳಿಂದಲೂ ಆಗಲ್ಲ, ಸೇವಕರಿಂದಲೂ ಆಗಲ್ಲ, ದೊಡ್ಡ ಸೇವಕರಿಂದಲೂ ಆಗಲ್ಲ, ಚಿಕ್ಕ ಸೇವಕರಿಂದಲೂ ಆಗಲ್ಲ. ನನಗೆ ನಿನಗೆ ರಕ್ಷಣೆ ಫ್ರೀ. ಯೇಸು ಸ್ವಾಮಿ ಸಂಪಾದನೆ ಮಾಡಿಕೊಟ್ಟಿದ್ದಾರೆ. It is free, but it's not cheap. ಎಲ್ಲರೂ ಇಲ್ಲಿದ್ದೀರಾ? ರಕ್ಷಣೆ ಫ್ರೀ ಬಟ್ ಚೀಪ್ ಅಲ್ಲ. ಅಂದ್ರೆ ನಾನು ಹೆಂಗ್ ಬೇಕಾದ್ರೂ ಜೀವಿಸ್ಬೋದಲ್ಲ. ಕೃಪೆ ಎಂಬುದಾಗಿ ನಾವು ನೋಡುವಾಗ ಕೃಪೆಯಿಂದಲೇ ನಂಬಿಕೆಯ ಮೂಲಕ ನಾವು ರಕ್ಷಣೆ ಹೊಂದಿದ್ದೀವಿ. ಅಂದ್ರೆ ನಮ್ಮ ಕೈನಲ್ಲಿ ಆಗಲ್ಲ, ದೇವ್ರ ಕೃಪೆ ಕೊಟ್ಟಿದ್ದಾರೆ. ಯೇಸು ಸ್ವಾಮಿ ನನ್ನ ನಿನ್ನ ಪಾಪಗಳಿಗಾಗಿ ಶಿಲುಬೆ ಮೇಲೆ ಸತ್ತಿದ್ದಾರೆ. ಪಶ್ಚಾತ್ತಾಪ ಪಟ್ಟು ನಾನು ನೀನು ದೇವರ ಬಳಿಗೆ ಬರೋದಾದ್ರೆ ಖಂಡಿತವಾಗಿ ನನ್ನ ನಿನ್ನ ಪಾಪ ಕ್ಷಮಿಸಲ್ಪಡ್ತದೆ. ಗ್ಯಾರಂಟಿ ನನಗೆ ನಿನಗೆ ಹೆವನ್. ಆದರೆ ಆ ಹೆವನ್ನನ್ನ, ಆ ರಕ್ಷಣೆಯನ್ನ ನಾನು ನೀನು ಭಕ್ತಿಹೀನತೆಯಿಂದ ಕೃಪೆಯನ್ನ ನೆವ ಮಾಡಿಕೊಂಡು ನಾನು ನೀನು ಪಾಪ ಮಾಡೋದು ದೇವರು ಇಷ್ಟಪಡೋದಿಲ್ಲ. ಸೊ ಇಲ್ಲಿ ಕೃಪೆ ಅಂದ್ರೆ ಇನ್ನೊಂದು ಕಾರ್ಯ ಏನಂತಂದ್ರೆ, ತೀತನ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ, ಕೃಪೆ ನನ್ನನ್ನ ನಿನ್ನನ್ನ ಪಾಪದಿಂದ ದೂರ ಮಾಡ್ತದೆ. ಸರಿ, ಇಲ್ಲಿವರೆಗೂ ಹೆಂಗಿದ್ರೋ ಗೊತ್ತಿಲ್ಲ ಪಾಪದ ವಿಷಯದಲ್ಲಿ, ಇಲ್ಲಿವರೆಗೂ ಹೇಗಿದ್ರೋ ಗೊತ್ತಿಲ್ಲ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಶರೀರದ ಬಗ್ಗೆ, ನಿಮ್ಮ ಕಣ್ಣಿನ ಬಗ್ಗೆ, ಲೋಕದ ಬಗ್ಗೆ, ಲೋಕದ ಪಾಪಗಳ ಬಗ್ಗೆ. ಬಟ್ ಈಗ ನೀನು ನಾನು ಬೇಡ್ಕೊಳ್ಬೇಕು, ಸ್ವಾಮಿ ನನಗೆ ಪಾಪದಿಂದ ಬಿಡುಗಡೆ ಆಗಕ್ಕೆ ಪ್ರತಿದಿನ ಕೃಪೆ ಕೊಡಪ್ಪ. ಕೃಪೆ ಅಂದ್ರೆ ಬರೀ ನನ್ನ ನಿನ್ನ ರಕ್ಷಿಸೋದು ಮಾತ್ರ ಅಲ್ಲ, ಕೃಪೆ ನನ್ನನ್ನ ನಿನ್ನನ್ನ ಪಾಪದಿಂದ ಬಿಡುಗಡೆ ಮಾಡುತ್ತೆ.
ಈ ವಾಕ್ಯದ ಮೂಲಕ, ಪ್ರಸಂಗದ ಮೂಲಕ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಂಬ್ತೀನಿ. ನಿತ್ಯ ಜೀವವನ್ನ ಬಿಗಿಯಾಗಿ ಹಿಡಿದುಕೊಳ್ಳ್ರಿ. ಕರ್ತನ್ ನಿಮ್ಮನ್ನು ಕಾಪಾಡ್ತಾರೆ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಅಪ್ಪ ತಂದೆಯಾದ ದೇವರೇ, ಈ ಸಂದರ್ಭದಲ್ಲಿ ಸ್ವಾಮಿ, ಈ ದಿನ ದೇವರೇ ಈ ವಾಕ್ಯಗಳನ್ನು ಕೇಳಿಸಿಕೊಂಡಂತ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು. ದೇವರೇ, ನಿತ್ಯ ಜೀವನ ಬಿಗಿಯಾಗಿ ಹಿಡಿದುಕೊಳ್ಳಿಕ್ಕೆ ಎಲ್ರಿಗೂ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ಓ ಎಂತ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.